ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅದು ಹೇಳಿ ಹೇಳ ಸೊ ಮನಸ್ಸಿಗೆ ಬೇಜಾರಾದಾಗ ಆ ಥರ ಮಾತುಗಳು ಬಂದ್ಬಿಡ್ತಾವೆ ಒಂದೊಂದು ಸಾರಿ.
ಅಲ್ಲ, ಒಬ್ರು ಹೇಳಿದ್ರೆ ಏನೋ ಅನ್ಬೋದು ಸರ್.
ಆನೇಕಲ್ ಮೈಲಸಂದ್ರದಲ್ಲಿ ಸರ್, ಯುವತಿಗೆ ದೌರ್ಜನ್ಯ ಮತ್ತೆ ಲೈಂಗಿಕ ದೌರ್ಜನ್ಯ, ಹಲ್ಲೆ, ಕುಡುಕರು ಒಂದು ನಾಲ್ಕೈದು ಜನ ಹುಡುಗರು.
ಅದೆಲ್ಲ ನಮ್ಮ ಅಲ್ಲಲ್ಲ, ನಾನು ನೋಡಿ, ಅದಕ್ಕೆ ಪೊಲೀಸ್ ಇರೋದು.
ಶೋಭಾ ಕರಂದ್ಲಾಜೆ ಅವರು ಟ್ವೀಟ್ ಮಾಡಿದ್ದಾರೆ ಅದನ್ನ, ಸರ್ಕಾರ ಮಹಿಳೆಯರಿಗೆ ರಕ್ಷಣೆ ಕೊಡ್ತಾ ಇಲ್ಲ, ವಿಫಲ.
ಅಂಥ ಘಟನೆಗಳು ನಡೆದಾಗ ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ FIR ಮಾಡ್ತಾರೆ, ಕರ್ಕೊಂಡು ಬಂದು ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತಾರೆ, ಅದನ್ನು ಮಾಡೇ ಮಾಡ್ತಾರೆ.
ಅರೆಸ್ಟ್ ಆಗಿದೆ ಸರ್.
ಈಗ ಅರೆಸ್ಟ್ ಆಗಿದ್ಮೇಲೆ ಕ್ರಮ ತಗೊಂಡಿದ್ದಾರೆ ಅಂತ ಅರ್ಥ ಅಲ್ವಾ? ಹಾಗಾಗಿ ಇಂಥ ಘಟನೆಗಳಾದಾಗ ಅದನ್ನು ಯಾವುದನ್ನು ನಾವು ಲಘುವಾಗಿ ತಗೊಳಕ್ಕೆ ಹೋಗಲ್ಲ. ಯಾಕೆಂದರೆ ಇವೆಲ್ಲ ಸಮಾಜದಲ್ಲಿ ಆಗುವಾಗ ನಾವು ಅಂತ ಭಾಳ ಗಂಭೀರವಾಗಿ ತಗೊಳ್ತೀವಿ ಇಂಥ ಘಟನೆಗಳನ್ನ.
ಸರ್, ಆಮೇಲೆ ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಸಂಬಂಧಪಟ್ಟಾಗಿ ಪೊಲೀಸರದೇ ವೈಫಲ್ಯ ಅಂತ ಕೇಂದ್ರ ಸರ್ಕಾರಕ್ಕೆ ವರದಿನೂ ಕೂಡ ಕೊಟ್ಟಿದ್ದಾರೆ
ಅಲ್ಲ, ನಾನು ಆ ವರದಿಯನ್ನು ನೋಡಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾನು ಮಾಧ್ಯಮದಲ್ಲಿ ನೋಡಿದೆ, ಪತ್ರಿಕೆಯಲ್ಲಿ ಬಂದಿದೆ. ಅದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ಅದು ನೋಡ್ಬೇಕು ನಾನು.
ಸರ್, ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ, ರಾಷ್ಟ್ರಪತಿಗಳನ್ನ ಭೇಟಿಯಾಗೋ
ಸರ್. ಆಮೇಲೆ ರಾಯರೆಡ್ಡಿ
ಹೋಗಿ ಆಯ್ತಲ್ಲ.
ಸಾಧ್ಯತೆ? ಅಲ್ಲ, ರಾಷ್ಟ್ರಪತಿನ ಭೇಟಿ ಆಗ್ತಿದ್ದಾರೆ.
ರಾಷ್ಟ್ರಪತಿಗಳು ನಮ್ಮಲ್ಲಿ ಸುಮಾರು 3-4 ಬಿಲ್ಗಳು ಪೆಂಡಿಂಗ್ ಆಗಿದೆ. ಗವರ್ನರು ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಅದಕ್ಕೆ ಹೋಗಿ ಭೇಟಿ ಮಾಡಿ ಅವ್ರನ್ನ ಮನವಿ ಮಾಡಿಕೊಂಡು ನಮ್ಮ ಈ ಬಿಲ್ಗಳು ಭಾಳ ಮುಖ್ಯವಾಗಿದ್ದಾವೆ, ಜನಪರವಾಗಿದ್ದಾವೆ, ಅದನ್ನು ಅಪ್ರೂವ್ ಮಾಡಿಕೊಡಿ ಅಂತ ಕೇಳಕ್ಕೆ ಹೋಗಿದ್ದಾರೆ. ಅದರದ್ದೇನು ತೊಂದರೆ ಇಲ್ಲ, ಬೇರೆ ಏನೋ ಅರ್ಥ ಕಲ್ಪಿಸೋದ ಅಂತ ಅಗತ್ಯ ಇಲ್ಲ.
ರಾಯರೆಡ್ಡಿ ಅವರು ಹೇಳಿದ್ದಾರೆ, ಪರಮೇಶ್ವರ್ ಅವರು ನಾಯಕತ್ವ ವಹಿಸ್ಕೊಳ್ಳೋದು ಒಳ್ಳೇದು, ರಾಜಕಾರಣ ಕುಲಿಗೆಟ್ಟೋಗಿದೆ.
ನಮಸ್ಕಾರ, thank you.